ನಮ್ಮ ದೇಶದ ಉಕ್ಕಿನ ಮನುಷ್ಯ ಶ್ರೀಯುತ ಅಮಿತ್ ಶಾರವರು ನನಗೆ ದೆಹಲಿಗೆ ಬರೋಕ್ಕೆ ಹೇಳಿದ್ದಾರೆ. ಇವತ್ತು ನಾನಿವತ್ತು 11:45 ಶಿವಮೊಗ್ಗದಿಂದ ಫ್ಲೈಟಲ್ಲಿ ಹೊರಟು ಒಟ್ಟು 7:20ಕ್ಕೆ ನಾನು ದೆಹಲಿಯಲ್ಲಿ ಇರ್ತೇನೆ. ಇವತ್ತು ರಾತ್ರಿಯೇ ನಮ್ಮ ಮನೆಗೆ ಬರಬೇಕು ಅನ್ನೋಂಥ ಅಂಶ ಅವರು ತಿಳಿಸಿದ್ದಾರೆ. ನಮ್ಮ ರಾಜ್ಯದ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದ ಮಾನ್ಯ ರಾಜೇಶ್ ಜಿಯವರು ನೀವು ಅವ್ರ ಮನೆಗೆ ಹೋಗಿ ಭೇಟಿ ಮಾಡಬೇಕು ಅನ್ನೋಂಥ ಮಾತು ಹೇಳಿದ್ದಾರೆ. ಇವತ್ತು ರಾತ್ರಿನೇ ಅವ್ರನ್ನ ಭೇಟಿ ಮಾಡೋದಿದ್ದೇನೆ. ನಾಳೆ ವಾಪಸ್ shivamogga.
ಸರ್, ಏನಕ್ಕೆ ಚರ್ಚೆ ಆಗ್ಬೋದು?
ಗೊತ್ತಿಲ್ಲ. ನಾನು ತುಂಬ ಸ್ಪಷ್ಟವಾಗಿ ಅವ್ರು ಹೇಳಿದ್ದೀನಿ, ನಿನ್ನೆ ಫೋನ್ ಮಾಡಿದಾಗೂ ಹೇಳಿದ್ದೇನೆ. ನಾನು ನಿಂತಾ ಇರೋಂಥ ಉದ್ದೇಶ, ನಾನು MLA, MLC, ಮಂತ್ರಿಗಳು ಎಲ್ಲ ಸ್ಥಾನಮಾನಗಳು ನೋಡಿದ್ದೀನಿ. ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಶುದ್ಧೀಕರಣ ಆಗಬೇಕು, ನಂಬರ್ 1. ನಂಬರ್ 2, ಅಪ್ಪ ಮಕ್ಕಳ ಕೈಯಿಂದ ಈ ಪಕ್ಷ ಮುಕ್ತವಾಗಬೇಕು. ಮೂರನೇದು, ಎಲ್ಲ ಹಿಂದುತ್ವವಾದಿಗಳು, CT Ravi ಇರ್ಬೋದು, ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಸದಾನಂದ ಗೌಡ ಇರ್ಬೋದು, ಅನಂತಕುಮಾರ್ ಹೆಗ್ಡೆ ಇರ್ಬೋದು, ಇವರೆಲ್ಲರೂ ಕೂಡ ಪಕ್ಕಕ್ಕೆ ಸರಸಾಗಿದೆ. ಹಿಂದುತ್ವವಾದಿಗಳನ್ನು ಯಾಕೆ ಪಕ್ಕಕ್ಕೆ ಸರಿಸ್ಯಾರೋ ನನಗಂತೂ ಗೊತ್ತಿಲ್ಲ. ಎಲ್ಲ ಅಂಶವನ್ನು ಕೂಡ ನಾನು ಅಮಿತ್ ಶಾ ಅವ್ರ ಹತ್ರ ಮಾತಾಡ್ತೇನೆ. ಹಿಂದುತ್ವದ ಬಗ್ಗೆ ಮಾತಾಡೋದೇ ತಪ್ಪೇನು? ಯಡಿಯೂರಪ್ಪನವ್ರ ಜೊತೆಗೆ ಇಲ್ಲ ಅನ್ನೋದು ಒಂದೇ ಕಾರಣಕ್ಕೆ, ಸಂಘಟನೆ ಜೊತೆಗೆ ಇದ್ದಾರೆ ಅಂತ ಒಂದೇ ಕಾರಣಕ್ಕೆ ಇವರೆಲ್ಲ ಪಕ್ಕಕ್ಕೆ ಸರಿಸೋದು ಯಾವ ನ್ಯಾಯ? ಇದನ್ನಷ್ಟೂ ಕೂಡ ನಾನು ಅಮಿತ್ ಶಾ ಅವ್ರ ಹತ್ರ ಮಾತಾಡೋದಿದ್ದೇನೆ.
ಸರ್, ನಿಮ್ಮ ಮನ ಒಲಿಸೇ ಒಲಿಸ್ತಾರೆ, ಪ್ರಯತ್ನ ಮಾಡ್ತಾರೆ.
ಯಾಕೆ ಅವರು ಪ್ರಯತ್ನ ಮಾಡ್ತಾರೆ, ನಾನು ಅವ್ರ ಮನಸ್ಸೊಲಿಸೋ ಪ್ರಯತ್ನ ಮಾಡ್ತೇನೆ. ಯಾವ ಉದ್ದೇಶಕ್ಕೆ ನಾನು ನಿಲ್ತಾ ಇದ್ದೀನಿ, ತಪ್ಪು ಸರಿನೋ ನೀವೇ ಹೇಳಿ ಅಂತ ನಾನು ಅವ್ರಿಗೆ ಹೇಳ್ತೀನಿ. ರಾಜ್ಯದಲ್ಲಿ ಇವತ್ತು ಚರ್ಚೆ ಆಗ್ತಿರೋದು ಅಂಶ ಇದೇ ಉದ್ದೇಶಕ್ಕೇ. ಚರ್ಚೆ ಆಗಲಿ ಅನ್ನೋದಕ್ಕೆ ನಾನು ಚುನಾವಣೆ ನಿಂತಿದ್ದು. ಚರ್ಚೆ ಚೆನ್ನಾಗಿ ಚೆನ್ನಾಗಿ ಆಗ್ತಾಯಿದೆ. ಎಲ್ಲರೂ ನನಗೆ ಫೋನ್ ಮಾಡಿ ಹೇಳ್ತಿದ್ದಾರೆ, ನೀವು ತೊಗೊಂಡಿರೋಂಥ ಉದ್ದೇಶದ ಯಾವ ಉದ್ದೇಶಕ್ಕೆ ಚುನಾವಣೆ ನಿಲ್ತಾ ಇದ್ದಾರೋ ಇದು ಸರಿ ಇದೆ, ಯಾವ ಕಾರಣಕ್ಕೂ ಹಿಂಸರ್ಕೋಬೇಡಿ ಎಲ್ಲರೂ ಹೇಳ್ತಾ ಇದ್ದಾರೆ. BJPಯವರು ಅಷ್ಟೇ ಅಲ್ಲ, ಕಾಂಗ್ರೆಸ್ನವರು, JDSನವರು ಕೂಡ ನಾವು ನಿಮ್ಮ ಹಿಂದಿದ್ದೇವೆ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ.
ಸರ್, ಮೋದಿಯನ್ನ ಗೆಲ್ಲಿಸಲೇಬೇಕು, ಈ ಬಾರಿನೂ ಅವ್ರು ಪ್ರಧಾನಿ ಮಂತ್ರಿ ಮಾಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ನಿನ್ನೆ ಮನವೊಲಿಸಿದ್ದಾರೆ ಎಲ್ಲ ಅಸಮಾಧಾನ.
ನೋ, ಬೇರೆ ಕಡೆ ಮನಸ್ಸು ಒಲಿಸೋದಕ್ಕೂ ಶಿವಮೊಗ್ಗಕ್ಕೂ ವ್ಯತ್ಯಾಸ ಇದೆ. ಶಿವಮೊಗ್ಗದಲ್ಲಿ ಮೋದಿನ ಪ್ರಧಾನಮಂತ್ರಿ ಮಾಡಲೇಬೇಕು ಅನ್ನೋಂಥ ಉದ್ದೇಶದಲ್ಲಿ ನಾನು ಇರೋನು. ಹಾಗಾಗಿ ಈ ಚುನಾವಣೆಯಲ್ಲಿ ಗೆಲ್ತೀನಿ, ಮೋದಿಗೆ ಹೋಗಿ ಕೈ ಎತ್ತೀನಿ, ಅದರಲ್ಲೇನು ವ್ಯತ್ಯಾಸ ಇಲ್ಲ. ಈ ದಿಕ್ಕಿನಲ್ಲೇ ನನಗೆಲ್ಲ ಕಡೆಯಿಂದಲೂ ಕೂಡ ನಿರೀಕ್ಷೆ ಮೀರಿ ಬೆಂಬಲ ಸಿಗ್ತಾ ಇರೋದು.
ಕಾರ್ಯಕರ್ತರೆಲ್ಲ ಒಂದ್ ರೀತಿ ಗೊಂದಲ ಆಗಲ್ಲ ಸರ್. ಈಗ ಅಮಿತ್ ಶಾ ಫೋನ್ ಮಾಡಿದ್ದಾರೆ, ಈಶ್ವರಪ್ಪ ಅವರು ಏನ್ ನಿರ್ಧಾರ ತಗೊಳ್ತಾರೋ ಇಲ್ಲ ಅನ್ನೋ ಒಂದು ಗೊಂದಲ.
ನಾನು ಈಗಾಗಲೇ ನಿರ್ಧಾರ ಸ್ಪಷ್ಟ ಮಾಡಿಬಿಟ್ಟಿದ್ದೀನಿ. ಅವರಿಗೆ ಕ್ಲಿಯರ್ ಆಗಬೇಕು ಅಂದರೆ ಡೆಲ್ಲಿಗೆ ಹೋಗಿ ಬಂದಮೇಲೆ ಯಾರು ಗೊಂದಲದಲ್ಲಿದ್ದಾರೆ ಅವ್ರು ನಾಳೆ ಬೆಳಿಗ್ಗೆ ಕ್ಲಿಯರ್ ಆಗುತ್ತೆ. ಯಾವ ನಮ್ಮ ಪ್ರಮುಖ ಕಾರ್ಯಕರ್ತರು ಕ್ಲಿಯರ್ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ನೀವು ತೊಗೊಂಡಂಥ ಸ್ಟ್ಯಾಂಡ್ ಇದೆ, ಅಮಿತ್ ಶಾ ಅದನ್ನೇ ಹೇಳ್ಬಿಟ್ಟು ಬನ್ನಿ, ನಾವೆಲ್ಲ ನಿಮ್ಮ ಜೊತೆಗಿದ್ದೇವೆ, ಇದನ್ನೆಲ್ಲ ಹೇಳ್ತಾ ಇದ್ದಾರೆ. ಕೆಲವರು ಅಲ್ಲೊಬ್ರು ಇಲ್ಲೊಬ್ರು ಗೊಂದಲದಲ್ಲಿರೋರಿಗೆ ನಾಳೆ ಬೆಳಿಗ್ಗೆ ಕ್ಲಿಯರ್ ಆಗುತ್ತೆ.
ಈಗ ನಿಮ್ ಜೊತೆ ಇರೋರ್ ಜೊತೆ ಏನಾದ್ರು ಮೀಟಿಂಗ್, ಸಭೆ ಏನಾದ್ರು ಮಾಡಿ?
ಏ ಮೀಟಿಂಗು ಮಾಡಲ್ಲ, ಏನು ಸಭೆಯೂ ಇಲ್ಲ.
ಯಾರು ಬರ್ತಾರೆ ಸರ್ ನಿಮ್ಮ ಜೊತೆ ಡೆಲ್ಲಿ?
ನಮ್ಮ ಕಾರ್ಪೊರೇಟರ್ ವಿಶ್ವಾಸ, ನಾನು ಅವರು ಒಟ್ಟಿಗೆ ಹೋಗ್ತಾ ಇದ್ದೀನಿ. ಇಲ್ಲ,
ನಿಮ್ಮ ಅಸಮಾಧಾನ ಬೇರೆ ಕ್ಷೇತ್ರದ ಮೇಲೆ ಪ್ರಭಾವ ಬೀರುತ್ತೆ.
ಗೊತ್ತಿಲ್ಲ ನನಗೆ, ನನಗೇನು ಐಡಿಯಾ ಇಲ್ಲ.
ಅಮಿತ್ ಶಾ ಈಗ ನಿನ್ನೆ ಬೆಂಗಳೂರಿಗೆ ಭೇಟಿ ನೀಡಿದ ಮೇಲೆ ಸರ್ ಎಲ್ಲ ಅಸಮಾಧಾನಿತರನ್ನ ಶಮನ ಮಾಡಿದ್ದಾರೆ.
ಅಲ್ಲ, ನನ್ನ ಉದ್ದೇಶವೇ ಬೇರೆ, ಅವ್ರ ಉದ್ದೇಶವೇ ಬೇರೆ. ಅವರೆಲ್ಲ ಚುನಾವಣೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋದಕ್ಕೋಸ್ಕರ ಅವರು ಅಸಮಾಧಾನ ಇದ್ದಿದ್ದು. ನನಗೆ ಬರೀ ಚುನಾವಣೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋದಷ್ಟೇ ಅಲ್ಲ, ಪಕ್ಷದ ಶುದ್ಧೀಕರಣ ಆಗಬೇಕು, ಹಿಂದುತ್ವವಾದಿಗಳಿಗೆ ನ್ಯಾಯ ಸಿಗಬೇಕು, ಇಡೀ ರಾಜ್ಯದಲ್ಲಿರುವಂಥ ನೊಂದ ನಮ್ಮ ಕಾರ್ಯಕರ್ತರು ಪಕ್ಷವನ್ನು ಕಟ್ಟಿ ಈ ರೀತಿ ಇಂಥ ಸ್ಥಿತಿ ಬಂದ್ಬಿಟ್ಟಿಲ್ಲ ನಮ್ಮ ಪಾರ್ಟಿಗೆ ಅಂತ ನೊಂದ ಕಾರ್ಯಕರ್ತರಿಗೆ ಧ್ವನಿಯಾಗಿ ನಾನು ನಿಲ್ತಾ ಇದ್ದೇನೆ. ಈ ಎಲ್ಲ ಅಂಶವನ್ನು ಕೂಡ ನಾನು ಅಮಿತ್ ಶಾ ಅವರು ತಿಳಿಸಲಿದ್ದೇನೆ.
ಇಲ್ಲ ಸರ್, ಈಗ ನೀವು ಒಂದು ರೌಂಡ್ ಪ್ರಚಾರ ಕೂಡ ಮಾಡಿದ್ದೀರ. ಅಮಿತ್ ಶಾ ದೂರವಾಣಿ ಕರೆ ಮಾಡಿದ ಲೇಟ್ ಅಂದ್ರೆ ಯಾರೋ ಒತ್ತಡದಿಂದ ಮಾಡಿದಾರ ಹೇಗೆ?
ನಿನ್ನೆ ಬೆಂಗಳೂರಿಗೆ ಬಂದ್ಮೇಲೆ
ಒತ್ತಡದಿಂದ ಮಾಡಿರಬಹುದು, ನನಗೆ ಗೊತ್ತಿಲ್ಲ. ಯಾಕೆಂದರೆ ಅಮಿತ್ ಶಾ ಅವರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು shivamogga lok sabha ಕ್ಷೇತ್ರವನ್ನು ರಾಘವೇಂದ್ರ ಸೋತೋಗ್ತಾನೆ, ದಯವಿಟ್ಟು ಈಶ್ವರಪ್ಪನವ್ರ ಹತ್ರ ಮಾತಾಡಿ ಅನ್ನೋಂಥ ಮಾತು ಹೇಳಿರಬಹುದು. ಹಾಗಾಗಿ ಅಮಿತ್ ಶಾ ಮಾತಾಡಿದ್ರು. ನನಗೇನು ಡೀಟೇಲ್ ಗೊತ್ತಿಲ್ಲ. ಬಾ ಅಂತ ಹೇಳಿದ್ದಾರೆ. ದೊಡ್ಡವರಿಗೆ ಗೌರವ ಕೊಡೋಂಥ ಪದ್ಧತಿ ನಮ್ಮ ಸಂಸ್ಕೃತಿ. ಹಾಗಾಗಿ ನಾನು ಹೋಗ್ತಾ ಇದ್ದೇನೆ, ಹೋಗಿ ಅವ್ರು ಭೇಟಿ ಮಾಡ್ತೇನೆ, ನಮ್ಮಿರೋ ವಿಚಾರ ಅಷ್ಟು ತಿಳಿಸ್ತೇನೆ. ಅವ್ರು ಖಂಡಿತ ಕನ್ವಿನ್ಸ್ ಆಗ್ತಾರೆ ಅಂತ ನಾನು ಭಾವಿಸ್ತೇನೆ.
ಮೋದಿಗಾಗಿ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಸುಮ್ಮನೆ ಅಂತ ಹೇಳಿ.
ಮೋದಿಗೋಸ್ಕರ ನಾನು ಗೆಲ್ತಾ ಇದ್ದೀನಿ ಅಂತ ಹೇಳ್ತಾ ಇರೋದು. ಈ ಲೋಕಸಭಾ ಚುನಾವಣೆನ ಮೋದಿಗೋಸ್ಕರ ಈ ವಿಚಾರವನ್ನು ಇಟ್ಟು shivamogga lok sabha ಕ್ಷೇತ್ರದಲ್ಲಿ ಎಲ್ಲ ತಾಲೂಕಿನಲ್ಲೂ ಕೂಡ ನಿರೀಕ್ಷೆಗೆ ಮೀರಿ ನಂಗೆ ಬೆಂಬಲ ಸಿಗ್ತಾ ಇದೆ. ಎಲ್ಲ ಜಾತಿಯವರು ಕೂಡ, ಅದು ಹಿಂದುಳಿದವರು ಇರ್ಬೋದು, ದಲಿತರು ಇರ್ಬೋದು, ಅಥವಾ ಮುಂದುವರೆದ ಜನಾಂಗದವ್ರು ಇರ್ಬೋದು, ಬ್ರಾಹ್ಮಣರು ಇರ್ಬೋದು, ಲಿಂಗಾಯತರು ಇರ್ಬೋದು, ಒಕ್ಕಲಿಗರು ಇರ್ಬೋದು, ಎಲ್ಲ ಸಮಾಜವೂ ಕೂಡ ನನ್ನ ಜೊತೆಗಿರೋದು ನಂಗೆ ತುಂಬ ಸಂತೋಷ ತಂದಿದೆ. ನೀವು ನೋಡ್ತಾ ಇದ್ದೀರಿ ಒಂದೊಂದೇ ಕಾರ್ಯಕ್ರಮವನ್ನು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.